Guys, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಜೋಧ್ಪುರ್ ಸಿಟಿಲೇ ಇದ್ದೀನಿ. ನಿನ್ನೆ ಯಾರು ಮಧುಸೂದನ್ ಬ್ರೋ, ರುದ್ರೇಶ್ ಬ್ರೋ ಮತ್ತು ಸ್ಕಾರ್ಪಿಯನ್ ಬ್ರೋ ಜೊತೆನೇ ಇದ್ದೆ ರಾತ್ರಿ ಇಲ್ಲೇ ರೂಮ್ ಹತ್ರ. ಆ್ಯಂಡ್ ಇವಾಗ ಇವರೆಲ್ಲ ಹೋಗ್ತಿದಾರೆ ಮತ್ತೆ ಬೆಂಗಳೂರಿಗೆ. ಒಳ್ಳೇದಾಗಲಿ ಆ್ಯಂಡ್ ಹುಷಾರಾಗಿ ತಲುಪ್ರಿ. Safe journey bro.
Thank you. ನಿನಗೂ ಅಷ್ಟೇ ಬ್ರದರ್.
ಹಾಂ, safe journey brother, safe journey. ಆರಾಮಾಗಿ ಹೋಗಿ ಆ್ಯಂಡ್ ಫೋನ್ ಮಾಡ್ತಾ ಇರ್ತೀನಿ, ಸಿಗೋಣ ಮತ್ತೆ. ಓಕೆ, ಹುಷಾರ್ ಬ್ರೋ. ಗೈಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸೈಕಲ್ ಬೇರಿಂಗ್ಸ್ ಎಲ್ಲ ಕಟ್ಟಾಗಿತ್ತಲ್ಲ, ಹೆವಿ ವೆಯ್ಟ್ ಇತ್ತು. ಸೊ ಈ ಸ್ಲೀಪಿಂಗ್ ಬ್ಯಾಗ್ ಇರ್ಬೋದು ಆ್ಯಂಡ್ ಒಳಗಡೆ ಇರೋ ಮ್ಯಾಟ್ ಇರ್ಬೋದು ಆ್ಯಂಡ್ ಎಕ್ಸ್ಟ್ರಾ ಒಂದು ಟೈಯರ್ ಇತ್ತು, ಸೊ ಆ ಟೈಯರ್ ಇರ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಬರೋದಾದ್ರೆ ಈ ಕುಕ್ಕಿಂಗ್ ಸೆಟಪ್ ಇರ್ಬೋದು, ಎಲ್ಲನೂ ಸಹ ಏನು ಮನೆ ಕೊರಿಯರ್ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಯೂಸ್ ಇಲ್ಲ, ಆಲ್ಮೋಸ್ಟ್ ಊಟನೂ ಸಹ ಹೋಟೆಲಲ್ಲೇ ಮಾಡೋದ್ರಿಂದ ಅದಿಟ್ಕೊಂಡು ಇನ್ನೂ ಹೆವಿ ವೆಯ್ಟ್ ಆಗುತ್ತೆ. ಸೊ ಬೇರಿಂಗ್ಸ್ ಎಲ್ಲ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಇದಿಷ್ಟನ್ನು ಕೊರಿಯರ್ ಮಾಡ್ತಾ ಇದ್ದೀನಿ ಬೆಂಗಳೂರಿಗೆ. ಸ್ನೇಹಿತರೆ, ಈಗಷ್ಟೇ ಕನ್ನಡ ಬಾಯ್ಸ್ನ ಎಲ್ಲಾರನ್ನೂ ಕಳ್ಸ್ಕೊಟ್ಬಿಟ್ಟು ಅಲ್ಲಿಂದ ನಾನು ಹೋಗಿದ್ದೆ ಕೊರಿಯರ್ ಡಿಪಾರ್ಟ್ಮೆಂಟ್ಗೆ. ಸೊ ಅಲ್ಲೋಗಿ ನನ್ನ ಲಗೇಜ್ನೆಲ್ಲ ಪ್ಯಾಕ್ ಮಾಡಿದ್ದೀನಿ. ಅದು ರೀಚ್ ಆಗೋಷ್ಟೊತ್ತಿಗೆ ಇನ್ನೊಂದು ಒಂದು ವೀಕ್ ಆಗುತ್ತೆ. ಅಂಡ್ ಇದ್ರ ಜೊತೆಗೆ ಈಗ ನಾನು ಹೋಗ್ತಾ ಇರೋದು ಒಂದು ಅದ್ಭುತವಾದಂತ ಒಂದು ಫೋರ್ಟ್ಗೆ. ಸೊ ಆ ಫೋರ್ಟ್ ಯಾವ್ದು, ಅದ್ರ ಹಿಸ್ಟ್ರಿ ಏನು ಅಂತೆಲ್ಲ ತಿಳಿಸ್ಕೊಡ್ತೀನಿ. ಎಂಟ್ರಿ ಆಯ್ತದಂಗೆ ವಿಘ್ನೇಶ್ವರ ಒಂದು ಟೆಂಪಲ್ ಇದೆ. ಸೊ ಆ ಒಂದು ಟೆಂಪಲ್ ನೋಡ್ಕೊಂಡು ಈ ಒಂದು ಕೋಟೆ ಎತ್ತರ ನೋಡ್ಬೋದು, 120 ಮೀಟರ್ ಅಷ್ಟು ಉದ್ದ ಇದೆ. ಸೊ ಅಲ್ಲಿ ನಿಮ್ಗೆ ಕಾಣಿಸ್ತಿರುವಂತದ್ದು ಫಿರಂಗಿ, ಅದರಿಂದನೇ ಏನು ಶತ್ರುಗಳಿಗೆ ಅಟ್ಯಾಕ್ ಮಾಡ್ತಿರುವಂತದ್ದು. ಅಂಡ್ ಈಗ ನಾವು ತಗೋತಾ ಇದ್ದೀವಿ ಎಂಟ್ರಿ. ಸೊ ಮೆಹರಾಂಗ ಫೋರ್ಟ್ಗೆ ಎಂಟ್ರಿ ತಗೋತಾ ಇದೀವಿ. ಬಿಫೋರ್ that ನೀವು ನೋಡ್ಬೋದು ಸ್ಟಾರ್ಟಿಂಗು ಆಗಿನ ಕಾಲದ ಪೇಂಟಿಂಗು. ಸೊ ವಿಘ್ನೇಶ್ವರಂದಿರ್ಬೋದು, ತಾಯಿ ಚಾಮುಂಡಿದಿರ್ಬೋದು. ಆ್ಯಂಡ್ ನೋಡ್ರಿ, ವಿಚಿತ್ರವಾಗಿ ಹಂಸದ ಮೇಲೆ ಇರುವಂಥದ್ದು ಆ್ಯಂಡ್ ಒಂದು ಕೋಳಿ ಮೇಲೆ ಇರುವಂಥದ್ದು. ಅದ್ರ ಜೊತೆಗೆ ಸಾಕ್ಷಾತ್ ಶಿವ ಆ್ಯಂಡ್ ರಾಕ್ಷಸರು ಮತ್ತೆ ದೇವಾನ ದೇವತೆಗಳ ಮಧ್ಯೆ ಯುದ್ಧ ಆಗಿರ್ಬೋದು. ಆ್ಯಂಡ್ ಅದ್ಭುತವಾಗಿದೆ, ಸಖತ್ತಾಗಿದೆ ಪೇಂಟಿಂಗು. ಆ್ಯಂಡ್ ಈಗ ಇಲ್ಲಿನ ನಾವು ತಗೋಣ.
ಸ್ನೇಹಿತರೆ, ಆ್ಯಕ್ಚುಲಿ ಈ ಒಂದು ಕೋಟೆನ ಗುಡ್ಡದ ಮೇಲೆ ಕಟ್ಟಿರೋದ್ರಿಂದ ರಸ್ತೆ ಪೂರ್ತಿ ಫುಲ್ಲು ಇನ್ಕ್ಲೈಂಡ್ ಆಗಿದೆ. ತುಂಬಾ ಸುಸ್ತಾಗ್ತೈತೆ. ಬಟ್ ಆದರೂ ಈ ಒಂದು ಲೊಕೇಶನ್ಗೆ ಬಂದಿರೋದು ತುಂಬಾ ಖುಷಿ ಕೊಡ್ತಿದೆ. ಆ್ಯಕ್ಚುಲಿ ನಾನು ಬರೀ ಬ್ಲೂ ಸಿಟಿ ಅಂದ್ಕೊಂಡಿದ್ದೆ, ಬಟ್ ಅದ್ರ ಜೊತೆಗೆ ಈ ಒಂದು ಫೋರ್ಟ್ ಬಂದಿರೋದು ತುಂಬಾ ಖುಷಿ ಕೊಡ್ತಿದೆ. ಆ್ಯಂಡ್ ನೀವು ಇವಾಗ ನೋಡ್ಬೋದು, ಆನೆಗಳಿಂದ ಹೊಡೆದ್ರು ಸಹ ಆ ಡೋರ್ ಏನಾಗಲ್ಲ. ಆ್ಯಂಡ್ ಅದು ಅಲ್ಲದೆ ಈ ಕೋಟೆಯ ಗೋಡೆಯ ಉದ್ದ 120 ಮೀಟರ್. ಸ್ನೇಹಿತರೆ, ಈಗ ನಾವು ಬಂದಿದ್ದೀವಿ ಕೋಟೆಯ ಮತ್ತೊಂದು ಭಾಗಕ್ಕೆ. ಸೊ ಈ ಒಂದು ರೂಮ್ಸ್ನ ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಆ್ಯಂಡ್ ಈಗ ಒಳಗಡೆ ಹೋಗಿ ಅಲ್ಲಿ ಏನೇನಿದೆ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಈಗ ನೀವು ನೋಡ್ತಿರುವಂಥದ್ದೆಲ್ಲ ಏನು ಅಂತಂದ್ರೆ ರಾಣಿದಿರ್ನ ರಾಜರನ್ನ ಕರ್ಕೋ ಹೋಗೋಕ್ಕೋಸ್ಕರ ಒಂದು ಏನು ಟೆಂಟ್ ಟೈಪ್ ಬಂದು ಅದನ್ನ ಸೈನಿಕರು ಭುಜದ ಮೇಲೆ ಇಟ್ಕೊಂಡು ಹೋಗ್ತಿದ್ರು ನೋಡಿ ಅದು. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ಯುನೀಕ್ ಆಗಿದೆ. ಆ್ಯಂಡ್ ಈಗ ನೀವು ನೋಡ್ಬೋದು ನೋಡಿ ಎಷ್ಟು ಅದ್ಭುತವಾಗಿ ಇಟ್ಟಾಗ ವಿಡಿಯೋಗ್ರಫಿಗೆ ಅಲೋ ಮಾಡಿದ್ರೆ ಸಹ ತಾನೇ ನಾವು ನಿಮ್ಗೆಲ್ಲ ತಿಳಿಸ್ಕೊಡೋಕ್ಕಾಗೋದು. ಕೆಲವೊಂದು ಫೋಟೋಲ್ ಬಿಡ್ಲಿಲ್ಲ, ಬಟ್ ಈ ಫೋಟೋಲ್ ಬಿಟ್ರಲ್ಲ ಅಂತ ತುಂಬಾ ಖುಷಿ ಆಗ್ತಿದೆ. ಸೊ ನೀವು ನೋಡಿ ಆ್ಯಂಡ್ ಎಂಜಾಯ್ ಮಾಡಿ, ಆದಷ್ಟು ಸಮ್ ನಾಲೆಡ್ಜ್ನ ಗೇನ್ ಮಾಡಿ. ಈಗ ನೀವು ನೋಡ್ತಿರುವಂಥದ್ದು ಆಗಿನ ಕಾಲದಲ್ಲಿ ಧೂಮಪಾನ ಅಂದ್ರೆ ಸ್ಮೋಕಿಂಗ್ ಮಾಡುವಂತ ಒಂದು ಉಕ್ಕಾಪಾಟ್ ತರ. ಗೈಸ್, ಈಗ ನಾವು ಮತ್ತೊಂದು ಭಾಗಕ್ಕೆ ಬಂದಿದ್ದೀವಿ. ಇದು ಟೋಟಲ್ 4 ಫ್ಲೋರ್ಸ್ ಇದೆ. ಅದು ಹೇಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಆ್ಯಂಡ್ ತುಂಬಾನೇ ಅದ್ಭುತವಾಗಿದೆ ನೋಡಕ್ಕಂತೂ. ಗೈಸ್, ಈಗ ನೀವೇನ್ ನೋಡ್ತಿದ್ದೀರಲ್ಲ, ಇದು ಅಂಬಾರಿ ಅನ್ಕೊಳಕ್ ಹೋಗ್ಬೇಡಿ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತ ಬಿಡಾರಗಳು, I mean tent. ಸ್ನೇಹಿತರೆ, ಈಗ ನೀವೇನ್ ನೋಡ್ತಿದ್ದೀರಲ್ಲ, ಇದೆಲ್ಲ ಆಗಿನ ಕಾಲದಲ್ಲಿ ಮಹಾರಾಜರುಗಳು ಯೂಸ್ ಮಾಡ್ತಿದ್ದಂತ ಕತ್ತಿಗಳು. ಸೊ ನೋಡ್ಬೋದು. ಬಟ್ ಇದನ್ನ ನಾನ್ ನೋಡ್ತಾ ಇರೋದ್ರ ಜೊತೆಗೆ ನಿಮ್ಗೆ ತೋರಿಸ್ತಾ ಇದೀನಲ್ಲ ಅಂತ ಒಂದು ಖುಷಿನೂ ಸಹ ತುಂಬಾ ಇದೆ. ಆ್ಯಂಡ್ ವಾವ್, ನೋಡ್ರಿ, ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ಕತ್ತಿ ತುಂಬಾ ಯುನೀಕ್ ಆಗಿದೆ ಆ್ಯಂಡ್ ಅದ್ಭುತವಾಗಿದೆ. ಆ್ಯಂಡ್ ಇದೆಲ್ಲ ಅವ್ರು ಯೂಸ್ ಮಾಡ್ತಿದ್ದಂಥ ಕರ್ಟೈನ್ಸ್ಗಳು, ಅಂದ್ರೆ ಬಟ್ಟೆ, ನೆಲದಲ್ಲಿ ಹಾಸ್ಕೊತಾ ಇದ್ದಂಥ ಬಟ್ಟೆಗಳು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಒಟ್ನಲ್ಲಿ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲೊಂದು ನೋಡ್ಬೋದು ಫೋಟೋ ಆ್ಯಂಡ್ ರಾಜ್ರದ್ದು. ಸೊ ಅದ್ರ ಜೊತೆಗೆ ಇದು ನೋಡ್ರಿ, ಆಗಿನ ಕಾಲದಲ್ಲಿ ಕೈಯಲ್ಲಿ ಚಿಕ್ಕದಾಗೆ ಇಟ್ಕೊಂಡು ಚುಚ್ಚುವಂತ ಆ್ಯಂಡ್ ಶೀಲ್ಡು ಆ್ಯಂಡ್ ಏನು ಕತ್ತಿ. ಅದ್ರ ಜೊತೆಗೆ ಇದೇನೋ ಗೊತ್ತಾಗಿಲ್ಲ, ಬಟ್ ಪೃಥ್ವಿರಾಜ್ ಚೌಹಾಣ್ ಮೂವಿಲಿ ನೋಡ್ದಂಗೆ ನೆನಪು. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಆ ಗೊಂಬೆ ಬಂದು ಎಣ್ಣೆ ಕುಡಿಯುವಂಥದ್ದು. ಆ್ಯಂಡ್ ಇದೆಲ್ಲ ಅದ್ರ ಲೋಟ ಆ್ಯಂಡ್ ಧೂಮಪಾನಕ್ಕೆ ಯೂಸ್ ಮಾಡ್ತಿದ್ದಂಥ ಇದು ಏನು
ಗೈಸ್, ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂತ ಉಕ್ಕಾ ಪಾಟ್ ಹಾಗೆ ಏನು ವೈನ್ ಅಂದ್ರೆ ಎಣ್ಣೆನ ಸೇವನೆ ಮಾಡಕ್ಕೆ ಯೂಸ್ ಮಾಡ್ತಿದಂತ ಲೋಟ ಆಗಿರ್ಬೋದು. ಅಂಡ್ ಅದ್ರ ಜೊತೆಗೆ ಅದನ್ನ ತುಂಬಿಡುವಂತ ಬಾಟಲ್ಸ್ ನೋಡ್ಬೋದು. ಸುಮಾರು ಇದೆಲ್ಲ 600 ವರ್ಷದ ಹಿಂದಿಂದು. ಈಗ ಅಲ್ಲಿ ನೀವು ಹಿಂದೆ ನೋಡ್ತಿರುವಂತದ್ದು ಬಂದು ಆಗಿನ ಕಾಲದ ರಾಜರು ಯೂಸ್ ಮಾಡಿರುವಂತ ಬಟ್ಟೆ, ಚೊಂಗ ಅಂತ. ಆಗಿನ ಕಾಲದಲ್ಲಿ ಕೋಟೆಗಳಿಗೆ ಲಾಕ್ ಸೆಟ್ ನ ಹಾಕ್ತಿದ್ರಲ್ಲ, ಸೊ ಅದು ಲಾಕ್ ಅಂಡ್ ಇದು ಬಂದು ಕೀ ಸೆಟ್ ಇಲ್ಲಿದೆ ನೋಡಿ ಎಕ್ಸಾಂಪಲ್. ಗೈಸ್, ಈಗ ನೀವು ನೋಡ್ತಿರ್ಬೋದು, ಇದೆಲ್ಲ ಬಂದು ಬ್ರಿಟಿಷರ್ಸ್ ಕಾಯಿನ್ಸ್ ಅಂಡ್ ಅದ್ರ ಬಂದು Marwar coins and Mughal coins total. Guys, ಆಗಿನ ಕಾಲದ ಬಂದೂಕುಗಳು. ಸೊ ತುಂಬಾ ಖುಷಿ ಆಗ್ತಿದೆ ಈ ಒಂದು ಫೋರ್ಟ್ ಬಂದಿರೋದು, ಯಾಕೆಂದ್ರೆ ಆಲ್ಮೋಸ್ಟ್ ಎಲ್ಲಾನು ನಾನ್ ನೋಡೋದ್ರ ಜೊತೆಗೆ ನಿಮ್ಗೂ ಸಹ ತೋರಿಸ್ತಾ ಇದ್ದೇನೆ. ಅಂಡ್ ಅದ್ರ ಜೊತೆಗೆ ಮತ್ತೊಮ್ಮೆ ಈ ಒಂದು ಟೆಂಟ್ ನ ನೋಡೋಣ. ಗೈಸ್, ಈಗ ನೀವು ನೋಡ್ತಿರುವಂತದ್ದು ಬಂದು ಸೀಸ್ ಮಹಲ್ ಅಂತ, ಅಂದ್ರೆ ಫುಲ್ಲು ಗ್ಲಾಸ್ ಇಂದ ಬಂದಿರತ್ತೆ. ಅಂಡ್ ಇದು ಬಂದು ಆಗಿನ ಕಾಲದ ರಾಜರ ಬೆಡ್ರೂಮು. ಸಖತ್ತಾಗಿದೆ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯ್ತು ಇಲ್ಲ ನೋಡಿರೋ ಅಷ್ಟು ಪ್ಲೇಸಸ್ ಗಳಲ್ಲಿ ಅದ್ಭುತವಾಗಿದೆ. ಅಂಡ್ ಇದ್ರ ಜೊತೆಗೆ ಅಲ್ಲಿ ನೋಡ್ಬೋದು ನೀವು, ಶಿವ ಪಾರ್ವತಿ ಕಾಣಿಸ್ತಾರೆ. ಅಂಡ್ ಈ ಕಡೆ ಕೃಷ್ಣ ಇದೆ.
ಅದೇನ್ ಹೇಳುತ್ತೆ ಅಂದ್ರೆ ಒಂದು ಯೂನಿವರ್ಸಲ್ ನ ಸ್ಟಾರ್ಸ್ಗೆ ಹೋಲುವಂತ ರೀತಿ ಇದೆ. ತುಂಬಾ ಸಖತ್ತಾಗಿದೆ ಮಾತ್ರ. ಇನ್ನೊಂದು ಯೂನಿಕ್ ಆಗೋ ವಿಷಯ ಏನಂದ್ರೆ ಫೋರ್ಟ್ ಒಳಗಡೆನೆ ಒಂದು ಬಜಾರ್. ಸೊ ನೋಡ್ಬೋದು ಶಾಪ್ಸ್. ಸೊ ಸಖತ್ತಾಗಿದೆ. ಒಂದು ನನಗೇನು ಹಳೆ ಕಾಲದ ವೈಬ್ಸ್ ಬರ್ತದೆ. ಸೊ ಯುನಿಕ್ ಆಗಿದೆ. ಮೇ ಬಿ ನನಗೆ ಗೊತ್ತಿರಂಗೆ ಇಂಡಿಯಾದಲ್ಲಿ ಯಾವ್ದು ಈ ರೀತಿಯಾದಂತಹ ಒಂದು ಫೋರ್ಟ್ ಒಳಗಡೆ ಬಜಾರ್ ಇಲ್ಲ. ಬಟ್ ಲಿವಿಂಗ್ ಫೋರ್ಟ್ ಇದೆ. ಯಾವ್ದು ಅಂದ್ರೆ ಇದು ಅದು ಜೈಸಲ್ಮೇರ್ ಇರುವಂತ ಫೋರ್ಟ್. ಗೈಸ್, ಆಗಿನ ಕಾಲದಲ್ಲಿ ನೋಡ್ರಿ, ಕೋಟೆ ಮೇಲೆ ಯೂಸ್ ಮಾಡ್ತಿದ್ದಂತ ಫಿರಂಗಿಗಳು, ಎನಿಮಿಗಳು ಬಂದ್ರೆ ದಾಳಿ ಮಾಡಕ್ಕೆ. ಇದು ಆಲ್ಮೋಸ್ಟ್ ಒಂದು 600 ವರ್ಷದ ಮೇಲೆ ಅಂತ. ಸೊ ಇಲ್ಲಿಂದ ನಿಮ್ಗೆ ಕಾಣಿಸುತ್ತೆ Jodhpur city, blue city. So guys, ಇದಿಷ್ಟು Mehrangarh Fort history ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು. ಅಂಡ್ ತುಂಬಾನೇ ಇಷ್ಟ ಆಯ್ತು ನನಗೆ ಈ ಒಂದು ಫೋರ್ಟ್. ಅಂಡ್ ಅದ್ರ ಜೊತೆಗೆ ಇನ್ನೊಂದು ಖುಷಿಯಾಗೋ ವಿಷಯ ಅಂದ್ರೆ ಆಲ್ಮೋಸ್ಟ್ ನಾನ್ ವಿಸಿಟ್ ಮಾಡಿದಂತ ಅಷ್ಟು ಫೋರ್ಟ್ ಗಳಿಗೆ ಕ್ಯಾಮ್ರಾ ಅಲೋ ಇಲ್ಲ, ಬಟ್ ಈ ಒಂದು ಫೋರ್ಟ್ ನಲ್ಲಿ ಕ್ಯಾಮ್ರಾ ಅಲೋ ಇತ್ತು. ಸೊ ಹಾಗಾಗಿ ನನ್ನ ಕೈಲಾದಷ್ಟು ಏನೋ ಒಂದು ವಿಡಿಯೋನ ಏನೋ ಪಿಕ್ಚರೈಸ್ ಮಾಡಿದ್ದೀನಿ ಅಂಡ್ ಅದನ್ನ ತೆಗ್ದಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಈಗ ಇಲ್ಲಿಂದ ನಾನು ಹೋಗ್ತಾ ಇದ್ದೀನಿ ಬ್ಲೂ ಸಿಟಿಗೆ.
ಬೈಯನ ಆಟ ನೋಡ್ರಿ ಹೆಂಗೈತೆ, ಫುಲ್ ಜಿಂಚಾಕಲ್ವಾ, ಕುದುರೆ ಇದ್ದಂಗೆ ಐತೆ. ಏನೋ ಗುರು, ಈ ಕಡೆ ಆಟೋಗಳೆಲ್ಲ ಮಾತ್ರ ಒಂಥರ ಗಿಚ್ಚಿ ಗಿಲಿಗಿಲಿ. ಈಗ ಬನ್ನಿ ಹೋಗೋಣ ಬ್ಲೂ ಸಿಟಿಗೆ.
ಸೊ ಗೈಸ್, ಫೈನಲಿ ನಾವಿವಾಗ ಇದೀವಿ ಬ್ಲೂ ಸಿಟಿ. ಸೊ ಇವಾಗ ಹೇಳೋದಾದ್ರೆ ಈ ಒಂದು ಸಿಟಿಗೆ ಯಾಕೆ ಪರ್ಟಿಕ್ಯುಲರ್ ಆಗಿ ಬ್ಲೂ ಕಲರ್ ಪೇಂಟ್ ಮಾಡೋದು ಮನೆಗಳಿಗೆ ಅಂಡ್ ಇದರಿಂದ ಇರುವಂತ ಚರಿತ್ರೆ ಏನು ಅಂತ ಎಲ್ಲ ತಿಳಿಸ್ತಾ ಹೋಗ್ತೀನಿ. ಅದೇನು ಅಂದ್ರೆ ಆಕ್ಚುಲಿ ಹಾಗೆಲ್ಲ ಉಳ್ಕೊಂಡಿದ್ದು ಇಲ್ಲಿ ಬ್ರಾಹ್ಮಣ್ ಕಮ್ಯುನಿಟೀಸ್. ಸೊ ಅವರು ಶಿವನ ಭಕ್ತರಾಗಿರ್ತಾರೆ, ತುಂಬಾ ಪ್ರೀತಿನ ತೋರಿಸ್ತಾ ಇರ್ತಾರೆ ಶಿವನಿಗೆ. ಸೊ ಒಂದು ದಿನ ಒಬ್ಬ ಬ್ರಾಹ್ಮಣರು ಏನ್ ಮಾಡ್ತಾರೆ ಅಂತಂದ್ರೆ ತಮ್ಮ ಮನೆಗೆ ಏನು ಬ್ಲೂ ಕಲರ್ ನ ಪೇಂಟ್ ಮಾಡ್ತಾರೆ. ಏನಕ್ಕೆ ಅಂದ್ರೆ ಶಿವನ ಸಿಂಬಲ್ ಆಗಿರುವಂತ ಕಾರಣಕ್ಕಾಗಿ. ಸೊ ಅದನ್ನ ನೋಡಿದಂತವ್ರು ಮಿಕ್ತವ್ರು ಎಲ್ಲರನ್ನು ಸಹ ಪೇಂಟ್ ನ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ರೀತಿಯಾಗಿ ಫಾರ್ಮ್ ಆಗಿರುವಂತದ್ದೇ ಈ ಒಂದು ಬ್ಲೂ ಸಿಟಿ. ಅಂಡ್ ಇದ್ರ ಜೊತೆಗೆ ಇನ್ನ ಒಂದು ರೀಸನ್ ಇದೆ, ಅದೇನು ಅಂತಂದ್ರೆ ಇಲ್ಲಿ ಬೇಸಿಗೆಗಾಲದಲ್ಲಿ ಆಲ್ಮೋಸ್ಟ್ 45 to 50 ಡಿಗ್ರಿವರೆಗೂ ಏನು ಬಿಸಿಲಿರುತ್ತೆ. ಅಂಡ್ ಸೊ ಹಾಗಾಗಿ ಆ ಒಂದು ಟೆಂಪ್ರೇಚರ್ ನ ತಡ್ಕೋಬೇಕು ಅಂತಂದ್ರೆ ಈ ಒಂದು ಬ್ಲೂ ಕಲರ್ ಪೇಂಟ್ ನ ಮಾಡೋದ್ರಿಂದ ಟೆಂಪ್ರೇಚರ್ ತುಂಬಾ ಕೂಲ್ ಆಗಿ ಕೊಡುತ್ತೆ ಸೊ ಮನೆಗಳಿಗೆ. ಹಾಗಾಗಿ ಆ ಒಂದು ರೀಸನ್ ಇಂದನೂ ಸಹ ಈ ಒಂದು ಮನೆಗಳಿಗೆ ಬ್ಲೂ ಕಲರ್ ಪೇಂಟ್ ನ ಮಾಡ್ತಾರೆ. ಅಂಡ್ ಇದ್ರ ಜೊತೆಗೆ ನೋಡ್ಬೋದು, ಡೆಡ್ ಎಂಡ್ ಬಂದೆ, ಬಟ್ ಸಕ್ಕತ್ತಾಗಿದೆ.
ಸ್ನೇಹಿತರೆ, ಇದಿಷ್ಟು ಇವತ್ತು ನಾನು ಕವರ್ ಮಾಡಿದಂಥ place. But blue city actually ಡ್ರೋನಲ್ಲಿ ನೋಡೋದಕ್ಕೂ ಲೈವಲ್ಲಿ ಹೋಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ನನಗೇನು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ blue city, but okay. But ಮೇಲ್ಗಡೆಯಿಂದ ಟಾಪ್ ವ್ಯೂ ಅಲ್ಲಿ ನೋಡಿದ್ರೆ ಮಾತ್ರ ಸಕ್ಕತ್ತಾಗಿದೆ. ಬಟ್ ಲೈವಲ್ಲಿ ನಾವು ಸ್ಟ್ರೀಟ್ಸಲ್ಲೆಲ್ಲ ನೋಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನಿಮ್ಗೆ ಅಷ್ಟು ಲೈಕ್ ಆಗಲ್ಲ. ಬಟ್ ಆದರೂ ಅದ್ಭುತವಾದಂಥ ಎಕ್ಸ್ಪೀರಿಯನ್ಸು Mehrangarh fort. So ಅದಕ್ಕಾದರೂ ನೀವೇನಾದರೂ ಜೋಧ್ಪುರ್ ಕಡೆಗೆ ಬಂದರೆ ತಪ್ಪದೇ ಆ ಫೋರ್ಟ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ.